ಹಾಂ,
ಪೊಲೀಸ್ ಇಲಾಖೆ ರಿವಾರ್ಡ್ ಈ ರೀತಿಯಾಗಿ ದೇಶದಲ್ಲಿ ಅತಿ ದೊಡ್ಡ ರಿಕವರಿ ಸರ್ ಇದು.
ದೇಶದಲ್ಲಿ ದೊಡ್ಡ ರಿಕವರಿ ಸರ್.
ನನಗೆ ಗೊತ್ತಿಲ್ಲ, ಈಗ ಹೇಳಿದ್ರು ಪೊಲೀಸ್ನವರು ಹಿಂದೆ 59 kg ಅಂತ ಚಿನ್ನ ಅಂತ ಹೇಳಿದರು, ಸುಮಾರು 53 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು. ಈಗ ಅದನ್ನು ರಿಕವರ್ ಮಾಡಿದ್ದಾರೆ, ಅಪರಾಧಿಗಳನ್ನು ಹಿಡಿದಿದ್ದಾರೆ, ಅಪರಾಧಿಗಳಿಗೆ ಹಿಡಿದು ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ನೋಡೋಣ, ಅದರ ಬಗ್ಗೆ ನಾನು ಮಾಹಿತಿ ಎಲ್ಲ ಪೂರ್ಣ ಮಾಹಿತಿ ತಗೊಂಡು ಆಮೇಲೆ ಮಾತಾಡ್ತೀನಿ.
ಸರ್, 10 ಮಹಾನಗರ ಪಾಲಿಕೆಗಳು ಸರ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಸರ್, ಈಗ ವಿಜಯೇಂದ್ರ ಕಾಶ್ಯಪ್ನವ್ರು ಸರ್, ವಿಜಯೇಂದ್ರ ಕಾಶ್ಯಪ್ನವರು
ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡಿ 10 ಮಹಾನಗರ ಕೆಲಸ, ಅಭಿವೃದ್ಧಿ ಕೆಲಸ ಯಾರಿಗಲ್ಲ, ಕಸ ಎತ್ತಕ್ಕಾಗ್ತಿಲ್ಲ. 10 ಮಹಾನಗರ ಪಾಲಿಕೆ ಇವರು ಎಂಪ್ಲಾಯಿಗಳು ಸುಮಾರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡಿ.
ನಾನು ಕರೆದಿದ್ದೀನಿ ಅವ್ರನ್ನ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ.
ಸರ್, ಬೆಂಗಳೂರು ಟನಲ್ ಯೋಜನೆ ಏನಿದೆ ಅದು ಮಾರಕ ಇದೆ ಅಂತ ಹೇಳಿ ತೇಜಸ್ವಿ ಸೂರ್ಯ ಹೇಳಿದ್ದಾರೆ.
ಸರ್, ಈಗ ವಿಜಯೇಂದ್ರ ಕಾಶ್ಯಪ್ನವ್ರು
ಅದ್ರ ಜೊತೆಗೆ ಅದರಲ್ಲಿ ಪ್ರಾರಂಭದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಂತ ತೇಜಸ್ವಿ ಸೂರ್ಯ ಹೇಳಿದ್ರು.
ಯಾರು? ತೇಜಸ್ವಿ ಸೂರ್ಯ ಅವ್ರು ಟೆಕ್ನಿಕಲ್ ಮ್ಯಾನ್ ಅವರು. ನೀನು ಹೇಳಪ್ಪ, is he technical man? ನಾವು ಟೆಕ್ನಿಕಲ್ ವರದಿ ಆಧಾರದ ಮೇಲೆ ಮಾಡೋದು. ಟೆಕ್ನಿಕಲ್ ವರದಿ ಸರಿ ಇಲ್ಲ ಅಂತಂದರೆ ಮಾಡಲ್ಲ, ಸರಿಯಾಗಿದೆ ಅಂದರೆ ಮಾಡ್ತೀವಿ.
ಪ್ರಾರಂಭದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಆರೋಪ.
ಇನ್ನೂ ಶುರುನೇ ಆಗಿಲ್ಲ ಅದು, ಟೆಂಡರೇ ಕರೆದಿಲ್ಲ, ಭ್ರಷ್ಟಾಚಾರ ಹೆಂಗೆ ನಡೀತದೆ?
ಆಗಲೇ ಯಾಕೆ?
ಭ್ರಷ್ಟರಿಗೆ ಮಾತ್ರ ಭ್ರಷ್ಟಾಚಾರ ಕಣ್ಣು ಕಾಣೋದು.
ಸರ್, ಈಗ ಇವರು ವಿಜಯ್ ಕಾಶ್ಯಪ್ನವ್ರು ಸರ್, ವಿಜಯೇಂದ್ರ ಕಾಶ್ಯಪ್ನವ್ರು 55 ಶಾಸಕರಿಗೆ
ಸರ್, ಈಗ
ಸರ್,
ಬಿಜೆಪಿ ಬಲೆ ಬೀಸಿದ್ರ ಅಂತ ಹೇಳ್ಯಾರ ಸರ್.
ಸರ್, ಜಾತಿ ಗಣತಿ ಇನ್ನು ಸ್ಟಾರ್ಟ್ ಯಾವಾಗ ಮಾಡ್ತೀರಿ? ಬ್ಯಾಕ್ವರ್ಡ್ ಕಮಿಟಿ ಅದು ನಾಳೆ ಮೀಟಿಂಗ್ ಇದೆ ಸರ್ ಬೆಂಗಳೂರಲ್ಲಿ, ಅದು
ನಾಳೆ ಬ್ಯಾಕ್ವರ್ಡ್ ಕಮಿಷನ್ ಒಂದು ಕಮಿಟಿ ಇದೆ.
ನಾಳೆ OBC council meeting ಇದೆ. ಅದಕ್ಕೆ ಅಧ್ಯಕ್ಷರು ಜೈ ಹಿಂದ್ ಅಂತ ಅಧ್ಯಕ್ಷರಾಗಿದ್ದಾರೆ. ನಾನು ಒಬ್ಬ ಮೆಂಬರು ಅದಕ್ಕೆ. ಅವರೆಲ್ಲರೂ ಕೂಡ ಡೆಲ್ಲಿನಲ್ಲಿ ಬಂದು ನನಗೆ ಭೇಟಿ ಮಾಡಿ, ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡ್ತೀವಿ, ನೀವು ಹೋಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಹೋಸ್ಟ್ ಮಾಡ್ತಾ ಇದ್ದೀನಿ, ನಡೀತಾ ಇದೆ. ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು, ಇವರ ಸಂಘಟನೆ ಹೇಗೆ ಮಾಡಬೇಕು, ಹೇಗೆ ಇವ್ರನ್ನ ಪಕ್ಷದ ಪರವಾಗಿ ಒಲವನ್ನು ಗಳಿಸ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೀತದೆ ಇಡೀ ದೇಶದಲ್ಲಿ. Not only in Karnataka. ಕರ್ನಾಟಕದಲ್ಲಿ ಅಹಿಂದ ನಾವು ಭಾಳ ಹಿಂದೆನೇ ಮಾಡಿದ್ದೀವಿ. ಸೊ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ಸಂಘಟನೆ ಹೇಗೆ ಮಾಡಬೇಕು, ಬಡವರ ಸಂಘಟನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಅವರಿಗೆಲ್ಲ ಹೇಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ.
ಸರ್, ಸಿಗಂದೂರು ಬ್ರಿಡ್ಜ್ ಓಪನಿಂಗ್ ತಾವು ಹೋಗಿಲ್ಲ ಸರ್, ಯಾಕೆ ಇನ್ವಿಟೇಷನ್ ಮಾಡಿಲ್ಲ ಅಥವಾ ಏನು?
ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ.
ಈ ಇನ್ವಿಟೇಷನಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದ್ರೆ ಇನ್ವೈಟ್ ಮಾಡಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್ನು, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ ಇವರಿಗೆ, ಯಾರವರು,
ಗಡ್ಕರಿ ಅವರು
ನಿತಿನ್ ಗಡ್ಕರಿ.
ಗಡ್ಕರಿ, ನಿತಿನ್ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೇನೆ. ಈ ಮಾದೇವಪ್ಪ ಇದ್ದಾಗಲೇ, PWD minister ಆಗಿದ್ದಾಗಲೇ DPR ಆಗಿತ್ತು ಅದು KRDCLಇಂದ DPR ಆಗಿ ಅದು ದೊಡ್ಡ ಸೇತುವೆ ಅಂತ ಹೇಳಿ ನ್ಯಾಷನಲ್ ಹೈವೇಗೆ ಕೊಟ್ಟದು ಅದನ್ನು.
KRDCL ಮಾಡಿ ನ್ಯಾಷನಲ್ ತಗೊಳ್ಳೋದು.
ಸೊ ಅದಕ್ಕೆ ಹಾಗಂತೇಳಿ ಅವರೇ ಇದು we are in the federal state, cooperative federalism ಅಂದ್ರೆ ಇದೇನಾ?
ನೀವು ನೋಡಿದ್ ಬಿಟ್ಟಿದೆ ಸರ್, PWD minister ಹೋಗಿದ್ದಾರೆ
ಇಲ್ಲ, ಅವರು ಹೋಗಿಲ್ಲ. ಅವರು
ನಿನ್ನೆ ಹೋದ್ರು.
PWD minister ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದ್ದಾರಲ್ಲ ಅವರೂ ಹೋಗಿಲ್ಲ.
ಸರ್, ಕ್ರೆಡಿಟ್ಗಾಗಿ ಸರ್ ಹೆಂಗೆ?
ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ಸರ್, ಇಂಟರ್ನಲ್ ರಿಸರ್ವೇಶನ್ ಕೊಡ್ತೀನಿ ಅಂತಿದ್ರೆ ಇನ್ನೂ ಹಂಗೆ ಅದು ಪೆಂಡಿಂಗ್ ಇದೆ ಸರ್.
ಇದು.
ಇಂಟರ್ನಲ್ ರಿಸರ್ವೇಶನ್ ದೊಡ್ಡ ಬೇಡಿಕೆ ಹಿಂದುಳಿದ ಸಮಾಜದಿಂದ.
ಇನ್ನೂ ವರದಿ ಕೊಟ್ಟಿಲ್ಲ, ವರದಿ ಕೊಟ್ಟ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ವಿಜಯಪುರದಲ್ಲಿ ಅತಿ ದೊಡ್ಡ ಒಂದು ಚಿನ್ನದ ದರೋಡೆ ಆಗಿತ್ತು ಸರ್, ಅದನ್ನ.